ಮಾರಕ ದೇವತೆ ಹಂಗ ಕಾಣ್ತಿ ಜಾನು. ನಾನು ಮನಸ್ಸಿಗೆ ಇಷ್ಟ ಆದಕಿ ನೀನು, ಬ್ಯಾರಕಿನ ಹೆಂಗ ನೋಡ್ಲ್ಯಾ ನಾನು.
Hello hi friends, welcome to my YouTube channel. Friends, ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿದ್ರಲ್ಲ, ಸೊ ಇದೇ ಥರ ಡಿಮೋ, ಇದೇ ಥರ ಯಾವ ಥರ ನಿಮ್ಮ ಫೋಟೋ ಹಾಕಿ ಮಾಡೋದಂತ ನಾವು ವಿಡಿಯೋದಲ್ಲಿ ಕ್ಲಿಯರಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ನೀವು ಕಟ್ ಮಾಡದೆ ಫೈವ್ ಮಿನಿಟ್ ನೋಡಬೇಕಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಬಂದ್ಬಿಟ್ಟು ನನಗೆ ತ್ರೀ ಡಿ ಎಮ್ಷನ್ ವಿಡಿಯೋ ಆಗಿರುತ್ತೆ. ಈ ತ್ರೀ ಡಿ ಎಮ್ಷನ್ ಯಾವ ಥರ ನೀವು ನಿಮ್ಮ ಫೋಟೋ ಹಾಕೋದಂತ ನಾನು ತಿಳಿಸ್ಕೊಡ್ತೀನಿ. ಅಲೈಟ್ ಮೋಷನ್ ಲೋಗೋ ಕೊಟ್ಟಿರ್ತೀನಿ, KineMaster logo, Alight Motion logo. So ಆ ಲೋಗೋ ತೆಗೆದು ನಿಮ್ಮ ಫೋಟೋ ಯಾವ ಥರ ಚೇಂಜ್ ಮಾಡೋದಂತ ನಾನು ತಿಳಿಸ್ಕೊಡ್ತೀನಿ. ಮೊದಲಾಗಿ ನೀವು ಅಲೈಟ್ ಮೋಷನ್ ಓಪನ್ ಮಾಡಬೇಕಾಗುತ್ತೆ. ಹಿಂಗೆ ಯಾರಾದರೂ ಹೊಸ ನೋಡ್ತಿದ್ರೆ ನನ್ನ ಚಾನಲ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮೊದಲಾಗಿ ಅಲೈಟ್ ಮೋಷನ್ ಓಪನ್ ಮಾಡಿ. ಸೊ ಅಲೈಟ್ ಮೋಷನ್ ಓಪನ್ ಮಾಡಿದ ತಕ್ಷಣ ಈ ಥರ ನಿಮಗೆ ಪ್ರಾಜೆಕ್ಟ್ ಬರುತ್ತೆ. ಸೊ ಈ ಥರ ಹತ್ತಿದ್ರೆ ಸೊ ಇಲ್ಲಿ ಕಂಟಿನ್ಯೂ ನೂರು ಆಗಬೇಕಾಗುತ್ತೆ, ಓಕೆನಾ? ಸೊ ಓಕೆ, ಡನ್ ಆಯಿತು. ಸೊ ಇಲ್ಲಿ ಕಾಣುತ್ತೆ ನೆಕ್ಸ್ಟ್ ನೆಕ್ಸ್ಟ್ ಹಚ್ಬೇಕಾಗುತ್ತೆ. ಸೊ ನೆಕ್ಸ್ಟ್ ಹೋದ ತಕ್ಷಣ ಈ ಥರ ತ್ರೀ ಡಿ ನೀವು ಆನಲ್ಲಿ ಇಟ್ಕೋಬೇಕಾಗುತ್ತೆ. ಸೊ ಆನಲ್ಲಿ ಇಟ್ಕೊಂಡ ತಕ್ಷಣ ಇಲ್ಲಿ ಕಾಣುತ್ತೆ ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಸೊ ನಿಮ್ಮ ಫೋಟೋಗಳೆಲ್ಲ ಕಟ್ ಮಾಡ್ಕೊಂಡು ಬರಬೇಕಾಗುತ್ತೆ. ಸೊ ನನ್ನ ಫೋಟೋ ಎಲ್ಲ ರೆಡಿ ಇದ್ದಾವೆ. ಇದು ಲೇಡೀಸ್ ಫೋಟೋ ಎಲ್ಲ ಇರುತ್ತೆ. ಸೊ ನಿಮ್ಮ ಫೋಟೋ ಮಾತ್ರ ಹಾಕೋಬೇಕಾಗುತ್ತೆ ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಸೊ ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಸೊ ಇದೇ ಥರ ಸ್ವಲ್ಪ ದೊಡ್ಡದಾಗಿದ್ದರೆ ಈ ಥರ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಸೊ ನಿಮಗೆ ಗೊತ್ತಾಗಿಲ್ಲ ಅಂದರೆ ಬೀಟ್ ಮಾರ್ಕ್ನು ಹಾಕಿದ್ದೀನಿ. ಆ ಬೀಟ್ ಮಾರ್ಕ್ ಹೋಗ್ಬಿಟ್ಟು ನೀವು ಸ್ಟೆಪ್ ಆ್ಯಂಡ್ ಸ್ಟೆಪ್ ನಿಂದಿರಿಸ್ಬಿಟ್ಟು ಹಾಕೊಳ್ಳಿ ಫೋಟೋ, ಓಕೆನಾ? ಓಕೆ. ಸೊ ಏನಿಲ್ಲ, ತುಂಬ ಈಸಿಯಾಗಿದೆ. ಸೊ ಬರೀ ಒಂದು ನಿಮಿಷ ಇಲ್ಲ ಎರಡು ನಿಮಿಷದಲ್ಲಿ ನೀವು ಫೋಟೋ ಚೇಂಜ್ ಮಾಡ್ಕೋಬೋದು, ಓಕೆನಾ? ಬನ್ನಿ, ಯಾವ ಥರ ಸೇವ್ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಡೌನ್ಲೋಡ್ ಆಗುತ್ತೆ, ಓಕೆನಾ?